ದುಃಖೇಶವನು ಅನದುಗತ ಮನಃ ಸುಖೇಶು ವಿಗತ ಸ್ಪೃಹ ವಿಧ ರಾಗ ಭಯ ಕ್ರೋಧ ಸ್ಥಿತ ಧೀರ್ಮುನಿರುಚಿತ ನಮ್ಮ ಪೂಜ್ಯ ವೀರೇಂದ್ರ ಹೆಗಡೆಯವರ ಮುಖದಲ್ಲಿ ಅದು ಸಂಪೂರ್ಣವಾದ ಗುಣಗಳು ಕಾಣಿಸುತ್ತೆ ಯಾವತ್ತು ದಾನ ಹೋಗುತ್ತೆ ಆವತ್ತು ಈ ಯುಗನು ಹೊರಟೋಗುತ್ತೆ ಈ ಸಂಪೂರ್ಣ ಯುಗಗಳನ್ನು ಕಾಪಾಡಕ್ಕೆ ಯಾರಾದರೂ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಸನ್ಮಾನ್ಯ ವೀರೇಂದ್ರ ಹೆಗಡೆಯವರು ಕೆಲಸ ಮಾಡ್ತಾ ಇದ್ದಾರೆ ಸ್ವರ್ಗ ಪಡ್ಕೊಳ್ಳೋಕ್ಕೆ ಏನು ಜಾಸ್ತಿ ಬೇಕಾಗಿಲ್ಲ ಇಂಥ ಒಂದು ಧರ್ಮಾಧಿಕಾರಿಗಳನ್ನ ನೋಡಿ ಅವರ ತೋರಿಸಿರುವ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಮಾಡ್ತಾಯಿದ್ರೆ ಸಾಕು ಅಂತ ನನ್ನ ಮನಸ್ಸು ಹೇಳ್ತಾ ಇದ್ದೆ ರಾತ್ರಿ ಬಂದರೆ ನಮ್ಮ ತಾಯಿ ಮನೆಯಿಂದ ಆಚೆ ಹೋಗ್ತಾಯಿದ್ರು ಯಾಕಂದರೆ ಒಂದು ಹೆಣ್ಣಿಗೆ ಮನ ಮರ್ಯಾದೆ ಗಂಡಸಗಿಂತ ನೂರು ಹತ್ತು ಕೋಟಿ ಟೈಮ್ ಜಾಸ್ತಿ ನಮ್ಮನೆಯಲ್ಲಿ ಶೌಚಾಲಯ ಇರಲಿಲ್ಲ ನಾಲ್ಕು ಲಕ್ಷ ಐವತ್ತು ಆರು ಸಾವಿರ ಶೌಚಾಲಯ ಎಲ್ಲ ಕಟ್ಟಿದ್ದು ನಾಲ್ಕು ಲಕ್ಷ ಐವತ್ತು ಆರು ಸಾವಿರ ಮಾನ ಮರ್ಯಾದೆ ಉಡ್ಸೋಕ್ಕೆ ಕೆಲಸ ಮಾಡಿದ ಅಂತ ಗ್ರೇಟ್ ವ್ಯಕ್ತಿ ಕೃಷ್ಣ ಹೇಳ್ತಾನೆ ಒಂದು ಸಾಧು ಹೇಗಿರಬೇಕು ಅಂತ ಭಗವದ್ಗೀತೆಯ ಚಾಪ್ಟರ್ ನಂಬರ್ ಟು ಫಿಫ್ಟಿ ಸಿಕ್ಸಲ್ಲಿ ದುಃಖೇಶ್ವನು ಅನದುಗತ ಮನಃ ಸುಖೇಶು ವಿಗತ ಸ್ಪೃಹ ವಿತರಾಗ ಭಯ ಕ್ರೋಧ ಸ್ಥಿತ ಧೀರ್ ಮುನೀರು ಉಚ್ಚತೆ ಆ ಸಂಪೂರ್ಣ ಗುಣ ಯಾರ್ದಾದ್ರೂ ಕಾಣಿಸುತ್ತಂದ್ರೆ ನಮ್ಮ ಪೂಜ್ಯ ವೀರೇಂದ್ರ ಹೆಗಡೆಯವರ ಮುಖದಲ್ಲಿ ಅದು ಸಂಪೂರ್ಣವಾದ ಗುಣಗಳು ಕಾಣಿಸುತ್ತೆ ಸತ್ಯಯುಗದಲ್ಲಿ ಎಲ್ಲರೂ ಸತ್ಯ ಹೇಳ್ತಾ ಇದ್ರು ಸುಳ್ಳು ಹೇಳಕ್ ಪ್ರಾರಂಭ ಮಾಡಿದ್ರು ಸತ್ಯಯುಗ ಹೊಲ್ಟೈತು ಆಮೇಲೆ ತ್ರೇತಯುಗದ ಒಂದು ಒಂದು ವೈಶಿಷ್ಟ್ಯತೆ ಏನಂದರೆ ಅಲ್ಲಿ ಭಕ್ತಿ ಇತ್ತು ದೇವರನ್ನ ಪೂಜೆ ಮಾಡ್ತಿದ್ರು ಭಕ್ತಿ ಹೋಯ್ತು ತ್ರೇತ ಹೋಗೋದು ಪ್ರಾರಂಭವಾಯಿತು ಅದಾದ ಮೇಲೆ ಬಂದಿದ್ದು ಕರುಣೆ ದ್ವಾಪರ ಯುಗ ದ್ವಾಪರ ಯುಗದಲ್ಲಿ ಭಕ್ತಿ ತ್ರೇತ ಕರುಣೆ ಯುದ್ಧ ಆಯಿತು ಐವತ್ನಾಲ್ಕು ಕೋಟಿ ಜನ ತೀರ್ಕೊಂಡ್ರು ಹಾಗಾಗಿ ಕರುಣೆ ಹೋಯಿತು ನಮ್ಮ ಹತ್ರ ಕಲಿಯುಗ ಕಲಿಯುಗದ ವೈಶಿಷ್ಟ್ಯತೆ ಏನಂದರೆ ದಾನ ಯಾವತ್ತು ದಾನ ಹೋಗುತ್ತೆ ಆವತ್ತು ಈ ಯುಗನ ಹೊರಟೋಗುತ್ತೆ ಈ ಸಂಪೂರ್ಣ ಯುಗಗಳನ್ನು ಕಾಪಾಡಕ್ಕೆ ಯಾರಾದರೂ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಸನ್ಮಾನ್ಯ ವೀರೇಂದ್ರ ಹೆಗಡೆ ಅವರು ಕೆಲಸ ಮಾಡ್ತಾ ಇದ್ದಾರೆ ಅವರ ಕಾಲದಲ್ಲಿ ನಾನು ನೀವೆಲ್ಲ ಹುಟ್ಟಿದ್ದೀವಿ ಸ್ವರ್ಗ ಪಡ್ಕೊಳ್ಳೋಕ್ಕೆ ಏನು ಜಾಸ್ತಿ ಬೇಕಾಗಿಲ್ಲ ಇಂಥ ಒಂದು ಧರ್ಮಾಧಿಕಾರಿಗಳನ್ನ ನೋಡಿ ಅವರ ತೋರಿಸಿರುವ ಮಾರ್ಗದರ್ಶನದಲ್ಲಿ ನಾವು ಕೆಲಸ ಇದ್ರೆ ಸಾಕು ಅಂತ ನನ್ನ ಮನಸ್ಸು ಹೇಳ್ತಾ ಇದ್ದೆ ಸತ್ಯ ಮೇ ಜಯತೆ ನಾಂಡೃತಂ ಸತ್ಯೇನ ಪಂಥ ಎತತೋ ದೇವಯಾನ ಯಾನ ಏನಾ ಕ್ರಮಾಂಕ್ಯ ಹ್ಯಾಪ್ತ ಕಾಮ ಎತ್ತ ತತ್ ಸತ್ಯ ಸ ಪರಮಂ ನಿಧಾನಂ ಧರ್ಮ ಹೇಳುತ್ತೆ ಏನಾದರೂ ಪಡ್ಕೊಳ್ಬೇಕಂದ್ರೆ ಎತ್ತ ತತ್ ಸತ್ಯ ಸ ನಿಧಾನಂ ಸತ್ಯ ಒಂದೇ ಮಾರ್ಗ ನನ್ನಂತ ನಾನು ಚಿಕ್ಕವನಿದ್ದಾಗ ಸ್ಕೂಲ್ಗೆ ಯಾಕೆ ಹೋಗ್ತಾ ಇದ್ರೆ ಅಂದರೆ ನಮ್ಮ ಸ್ಕೂಲಲ್ಲಿ ಬ್ರೆಡ್ ಕೊಡ್ತಾ ಇದ್ರು ನನ್ನ ನಾನು ಸ್ಕೂಲ್ಗೆ ಯಾಕೆ ಹೋಗ್ತಾ ನಾವು ಸ್ಕೂಲಲ್ಲಿ ಬ್ರೆಡ್ ಕೊಡ್ತಾಯಿದ್ದೆ ಅಂತ ಒಂದು ಕಾರಣಕ್ಕೋಸ್ಕರ ಸ್ಕೂಲ್ಗೆ ಹೋಗ್ತಾಯಿದ್ದೆ ಮೇಲೆ ಆ ಬ್ರೆಡ್ಡಿನ ಒಂದು ಆಸೆಯಿಂದ ಹೋಗಿ ನಾನು ವೆಸ್ಟ್ ಮಿನಿಸ್ಟರ್ ಯೂನಿವರ್ಸಿಟಿ ಲಂಡನಿಂದ ಎಂ ಬಿ ಎ ಪಡ್ಕೊಂಡೆ ಯೋಚನೆ ಮಾಡಿ ಅಂತ ಎಂಥ ಎಷ್ಟೋ ಜನ ನನ್ನಂಥವರು ಬಡ ಮಕ್ಕಳು ಆ್ಯಂಡ್ ಇನ್ನೊಂದು ಹೇಳ್ತಾ ಇದ್ದೀನಿ ರಾತ್ರಿ ಬಂದರೆ ನಮ್ಮ ತಾಯಿ ಮನೆಯಿಂದ ಆಚೆ ಹೋಗ್ತಾಯಿದ್ರು ಯಾಕಂದರೆ ಒಂದು ಹೆಣ್ಣಿಗೆ ಮಾನ ಮರ್ಯಾದೆ ಗಂಡ್ಸ್ಗಿಂತ ನೂರು ಹತ್ತು ಕೋಟಿ ಟೈಮ್ ಜಾಸ್ತಿ ನಮ್ಮನೇಲಿ ಶೌಚಾಲಯ ಇರಲಿಲ್ಲ ನಾಲ್ಕು ಲಕ್ಷ ಐವತ್ತು ಆರು ಸಾವಿರ ಶೌಚಾಲಯ ಎಲ್ಲ ಕಟ್ಟಿದ್ದು ನಾಲ್ಕು ಲಕ್ಷ ಐವತ್ತು ಆರು ಸಾವಿರ ಮಾನ ಮರ್ಯಾದೆ ಓಡಿಸೋಕ್ಕೆ ಕೆಲಸ ಮಾಡಿದ ಒಂದು ಗ್ರೇಟ್ ವ್ಯಕ್ತಿ ನಾನಂತೂ ತೃಣಕ್ಕೆ ಸಮಾನ ನಾನು ನನ್ನ ಯೋಗ್ಯನಿಲ್ಲ ಆದರೆ ನಾನು ಅಲ್ಲಿ ದೇವ್ರ ಹತ್ರ ಹೋದಾದ ಮೇಲೆ ನಾನು ಹೇಳ್ತೇನೆ ಇಂಥ ಒಂದು ಮಹಾನುಭಾವರ ಬಗ್ಗೆ ಮಾತಾಡುವ ಒಂದು ನನಗೆ ನನಗೆ ಯೋಗ್ಯತೆ ಇರಲಿಲ್ಲ ಆದರೆ ಯೋಗ ಬಂತು ಅದು ಸಾಕು ಅಂತ ದೇವರು ನನ್ನ ಮಾತು ಒಪ್ಕೊಳ್ತಾನೆ ಅಂತ ನಾನು ಭಾವಿಸ್ತಾ ಇದ್ದೀನಿ ಶ್ರೀಯುತ ಚಕ್ರವರ್ತಿ ಸುಲಿವಲೆ ಅವರು ಬಂದುಬಿಟ್ಟು ಚಿತ್ರೀಕರಣ ಮಾಡಿದ್ರು ಏನೇನು ಕಾರ್ಯಕ್ರಮ ನಡೆಯುತ್ತೆ ಸ್ಕೂಲ್ ಬಗ್ಗೆ ದಾನದ ಧರ್ಮದ ಬಗ್ಗೆ ವಿದ್ಯೆ ಬಗ್ಗೆ ಮದುವೆ ಬಗ್ಗೆ ನಾನು ಹೇಳ್ತೇನೆ ನನ್ನಂಥವನು ಒಂದು ಸರಿ ಹೋಗ್ಬಿಟ್ಟು ಅವ್ರ ಕಾಲು ನಮಸ್ಕಾರ ಮಾಡುವ ಭಾಗ್ಯ ನನಗೂ ಒಂದು ಸರಿ ಸಿಕ್ಕಿತ್ತು ಮತ್ತೊಮ್ಮೆ ನಾನು ಶ್ರೀಗಳ ಹತ್ರ ಹೋಗ್ಬಿಟ್ಟು ಆಶೀರ್ವಾದ ಪಡ್ಕೊಳ್ತೇನೆ ಆದರೆ ಇಲ್ಲಿ ಒಂದು ಒಂದು ಮೆಸೇಜ್ ಇದೆ ಆ ಮೆಸೇಜ್ ಏನಂದರೆ ನೀವು ಆಲೋಚನೆ ಮಾಡಿದ್ರೆ ಏನಾದರೂ ಪಡ್ಕೊಳ್ಬಹುದು ಅವ್ರು ಏನು ಹೇಳ್ತಾ ಇದ್ದಾರೆ ಅಂದರೆ ನಾನು ಒಂದು ಸಣ್ಣವಾದ ಒಂದು ಬೇರನ್ನು ಹಾಕಿದ್ದೀನಿ ಇಂಥ ಒಂದು ಬೇರು ನೀವು ಹೋಗ್ಬಿಟ್ಟು ನಿಮ್ಮ ಕಡೆಯಿಂದ ಹಾಕಿ ಅಂತ ಹೇಳ್ತಾ ಇದ್ದಾರೆ ನಾವೆಲ್ಲರೂ ಇಲ್ಲಿಂದ ಹೋಗುವಾಗ ಒಂದು ದೃಢ ಸಂಕಲ್ಪ ಏನು ಮಾಡಬೇಕಂದ್ರೆ ವಿ ಹ್ಯಾವ್ ಟು ಟೇಕ್ ದಿಸ್ ಹಿಸ್ ಆ್ಯಕ್ಟಿವಿಟಿ ವೇ ಫಾರ್ವರ್ಡ್ ನನಗಿಂತ ಮುಂಚಿತವಾಗ ಒಬ್ಬರು ಬಂದುಬಿಟ್ಟು ಹೇಳ್ತಾ ಇದ್ರು ದಟ್ ಹಿ ದೇ ಹ್ಯಾವ್ ಪ್ಲ್ಯಾಂಟೆಡ್ ಮೋರ್ ದೆನ್ ಫಿಫ್ಟಿ ಲ್ಯಾಕ್ ಟ್ರೀಸ್ ಅಂತ ದಿಸ್ ಈಸ್ ಅ ಗ್ರೇಟ್ ಥಿಂಗ್ ಈ ಸ್ವಾಮ್ಗಳ ತೋರಿಸುವ ಮಾರ್ಗ ಅವರು ತೋರಿಸಿರುವ ಪ್ರೀತಿ ಆ ಮಾರ್ಗದಲ್ಲಿ ದೇಶ ಬೆಳ್ಳಿಲಿ ಅಂತ ಹೇಳುತ್ತಾ ನಾನೇನು ಮಾತಾಡಿದ್ದಕ್ಕೆ ನಾನು ಏನಾದರೂ ತಪ್ಪು ಮಾಡಿದರೆ ಅದು ನಂದು ನಾನು ಏನಾದರೂ ಸರಿಯಾಗಿ ಮಾಡಿದರೆ ಅವರ ಪಾದಗಳ ಆಶೀರ್ವಾದ ಅಂತ ಹೇಳುತ್ತಾ ನಾನು ಮಾತನ್ನು ಮುಗಿಸ್ತೀನಿ ಜೈ ಹಿಂದ್ ಸರ್ವರಿಗೂ ನಮಸ್ಕಾರ